ರಕ್ಷಣೆ ಇಲ್ಲ ಅನ್ನುವಂಥದ್ದು ಏನ್ ನಡೀತಾ ಇದೆ, ಅದರ ವಿರುದ್ಧ ಇವತ್ತು ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಪ್ರತಿಭಟನೆಗಳನ್ನ ಹಮ್ಮಿಕೊಳ್ಳಲಾಗಿದೆ. ಇವತ್ತು ಹುಬ್ಬಳ್ಳಿಯ ಘಟನೆ ಇರ್ಬೋದು. ಹುಬ್ಬಳ್ಳಿಯ ಘಟನೆಯಲ್ಲಿ ಆಗಿರುವಂತ ಆ ಒಂದು ಹೇಯ ಕೃತ್ಯವನ್ನ ಸರ್ಕಾರ ಸರಿಯಾದ ರೀತಿಯಲ್ಲಿ ಇವತ್ತು ಕ್ರಮವನ್ನ ತೆಗೆದುಕೊಂಡಿಲ್ಲ ಅನ್ನುವಂಥದ್ದನ್ನು ಇಟ್ಕೊಂಡು, ಜೊತೆಗೆ ನಮ್ಮ ಪಕ್ಷದ ಶಾಸಕಿ ಸುಳ್ಯದ ಭಾಗೀರಥಿ ಮುರುಳ್ಯ ಅವ್ರನ್ನ ಶ್ರದ್ಧಾಂಜಲಿಯ ಪೋಸ್ಟರ್ ಹಾಕಿದ್ರು. ಶ್ರದ್ಧಾಂಜಲಿಯ ಪೋಸ್ಟರ್ ಅಂದ್ರೆ ಮಹಿಳೆ, ಅದು ಶಾಸಕಿ, ಅದು ದಲಿತರ ಶಾಸಕಿ ಆಗಿರುವಂತ ನಮ್ಮ ಪಕ್ಷದ ಮುಖಂಡರಾದಂತ ಭಾಗೀರಥಿ ಮರುಳ್ಯ ಅವರ ಶ್ರದ್ಧಾಂಜಲಿಯ ಪೋಸ್ಟರ್ಗೂ ಈಗಿನವರೆಗೆ ಕ್ರಮ ಆಗಿಲ್ಲ. ಆದ್ರೆ ಯಾರಾದ್ರೂ ಬೇರೆ ಏನಾದ್ರು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟರ್ ಹಾಕಿದ್ರೆ ಅವ್ರ ಮೇಲೆ ಸುಮೋಟೋ ಕೇಸನ್ನ ದಾಖಲಿಸುವಂತ ರೀತಿಯಲ್ಲಿ ಆದೇಶ ಕೊಟ್ಟಿರುವಂತ ಸರ್ಕಾರ ಈ ಒಂದು ಕೃತ್ಯದಲ್ಲಿ ಮಹಿಳೆಯ, ಅದರಲ್ಲೂ ಶ್ರದ್ಧಾಂಜಲಿ ಪೋಸ್ಟರ್ ಹಾಕಿರೋರ್ ಮೇಲೆ ಕ್ರಮವನ್ನೇ ತೆಗೆದುಕೊಂಡಿಲ್ಲ. ಕಳೆದ 2-2.5 ವರ್ಷದಲ್ಲಿ ಅನೇಕ ಪ್ರಕರಣಗಳು ಬೆಳಕಿಗೆ ಬಂದಿದೆ. ಒಂದ್ ಕಡೆ ಬೆಳಗಾಮಲ್ಲಿ ಆ ಮಹಿಳೆಯರನ್ನ ಸುಟ್ಟಾಕಿದ್ರೆ, ಇನ್ನೊಂದ್ ಕಡೆ ಹುಬ್ಬಳ್ಳಿಯಲ್ಲಿ ಚಾಕುವಿನಿಂದ ಇರಿದ್ರು. ಮೈಸೂರು ಭಾಗಕ್ಕೆ ಬಂದ್ರೆ ಬೆಲೂನ್ ಮಾರ್ತಾ ಇದ್ದಂತ ಹೆಣ್ಮಗು ಅದರ ಮೇಲೆ ಅತ್ಯಾಚಾರ ಮರ್ಡರ್ ಆಯ್ತು. ಅವರದಲ್ಲದ ತಪ್ಪಿಗೆ ಬೆಲೂನ್ ಮಾರ್ತಾ ಇದ್ದಂತ ಒಬ್ಬ ವ್ಯಕ್ತಿ ಸಿಲಿಂಡರ್ ಸ್ಫೋಟ ಆಗಿ ಸತ್ರೆ, ಅದ್ರ ಜೊತೆಗೆ ಹತ್ರ ಇದ್ದಂತ ಇಬ್ರು ಮಹಿಳೆಯರು ಸಾವಿಗೀಡಾರಿದ್ರು. ಅಂದ್ರೆ ಇಬ್ರು ಮಹಿಳೆಯರು ಸತ್ರುವೆ ಸರ್ಕಾರ 1 ರೂಪಾಯಿ ಪರಿಹಾರವನ್ನ ಈಗಿನವರೆಗೆ ಘೋಷಣೆ ಮಾಡಿಲ್ಲ. ಮುಖ್ಯಮಂತ್ರಿಗಳ ತವರು ಜಿಲ್ಲೆಯಲ್ಲಿ ಅರಮನೆ ಮುಂಭಾಗದಲ್ಲಿ ಆದಂತ ಈ ದಾರುಣ ಘಟನೆಗೆ ಇವತ್ತರೆಗೂ ಸರ್ಕಾರ ಮಾನವೀಯತೆಯನ್ನು ಮೆರೆದಿಲ್ಲ ಅನ್ನುವಂಥದ್ದನ್ನ ಇಟ್ಕೊಂಡು ಇವತ್ತು ನಾವು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಬಸ್ಸಲ್ಲಿ ಸತ್ತವ್ರಿಗೆ, ರೈಲಲ್ಲಿ ಸತ್ತವ್ರಿಗೆಲ್ಲ ಪರಿಹಾರ ಸಿಗುತ್ತೆ. ಆದ್ರೆ ಮೈಸೂರಿನ ಅರಮನೆ ಮುಂದೆ ಅವರಿಗೆ ಗೊತ್ತಿಲ್ಲದೆ ನಿಂತಿದ್ರೆ ಆ ಹೆಣ್ಣು ಮಕ್ಕಳ ಜೊತೆಗೆ ಆ ಒಂದು ಮಾರಾಟವನ್ನ ಮಾಡ್ತಾ ಇದ್ದಂತವನ್ಗೆ ಇವತ್ತವರೆಗೆ ಪರಿಹಾರ ಕೊಟ್ಟಿಲ್ಲ. ಅಂದ್ರೆ ಈ ರೀತಿಯಲ್ಲಿ ಎಲ್ಲಿ ಕಳ್ಕೊಂಡವ್ರಿಗೆ ಏನನ್ನೂ ಮಾಡಿಲ್ಲ. ಮೈಸೂರಿನಲ್ಲಿ, ಮೈಸೂರು ಜಿಲ್ಲೆಯಲ್ಲಿ ರಾಬರಿ ಆಗುತ್ತೆ, ಮೈಸೂರಿನಲ್ಲಿ ಕೊಲೆ ಆಗುತ್ತೆ, ರಾಜ್ಯದಲ್ಲಿ ರಾಬರಿಗಳು ನಡೀತಾ ಇದೆ. ಒಬ್ರಿಗೊಬ್ಬರ ಮೇಲೆ ಹಲ್ಲೆಗಳನ್ನ ಮಾಡುವಂತದನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ರೌಡಿಗಳಿಗೆ, ಕೊಲೆಗಡಕರಿಗೆ ಈ ಸರ್ಕಾರದ ಪೊಲೀಸರ ಮೇಲೆ ಇನ್ನೂ ಅವ್ರಿಗೆ ನಂಬಿಕೆ ಬಂದಿಲ್ಲ. ನಮ್ಮನ್ನ ಏನ್ ಬೇಕಾದ್ರೂ ಮಾಡಿ ಬಿಡಿಸ್ಕೋತಾರೆ ಅನ್ನುವಂತ ರೀತಿಯಲ್ಲಿ ನಡೀತಾ ಇದೆ. ಸ್ಟೇಷನ್ಗಳ ಮೇಲೆ ನಡೀತಾ ಇರುವಂತದ್ದು, ಪೊಲೀಸರ ಮೇಲೆ ನಡೀತಾ ಇರೋದನ್ನೆಲ್ಲ ನಾವು ನೋಡ್ತಾ ಇದ್ದೀವಿ. ಆ ಎಲ್ಲ ಘಟನೆಗಳನ್ನ ಇಟ್ಕೊಂಡು ಮಹಿಳೆಯರಿಗೆ ರಕ್ಷಣೆ ಇಲ್ಲ ಅನ್ನುವಂಥದ್ದನ್ನ ಯಾರೋ ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂದ್ರೆ ಅವನಿಗೆ ವಿಧಾನಸೌಧದಲ್ಲಿ ರಕ್ಷಣೆ ಸಿಗುತ್ತೆ, ಹೊರಗಡೆ ಮಾಡಿದಂತ ಈ ಕೃತ್ಯಗಳಿಗೆ ರಕ್ಷಣೆಯನ್ನ ಕೊಡ್ತಾರೆ, ಮಹಿಳೆಯರ ರಕ್ಷಣೆ ಕೊಡ್ತಾ ಇಲ್ಲ ಅನ್ನುವಂತ ಘಟನೆ ಇಟ್ಕೊಂಡು ಇವತ್ತು ಪ್ರತಿಭಟನೆಯನ್ನ ಮಾಡ್ತಾ ಇದೀವಿ.